ಮಹಾತ್ಮ ಗಾಂಧೀಜಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆ ಅನುಷ್ಠಾನದಲ್ಲಿ ಹೆಚ್ಚು ಮಾನವ ದಿನಗಳನ್ನು ಸೃಜನೆ ಮಾಡಿ ಗ್ರಾಮೀಣ ಜನರಿಗೆ ಹೆಚ್ಚು ಉದ್ಯೋಗ ನೀಡಿದ ಹಿನ್ನೆಲೆಯಲ್ಲಿ ತುಮಕೂರು ಜಿಲ್ಲೆಗೆ ಪ್ರಶಸ್ತಿ ಲಭಿಸಿದೆ. ಈ ಮೂಲಕ ಗ್ರಾಮೀಣ ಭಾಗದ ಕಾರ್ಮಿಕರಿಗೆ ಉದ್ಯೋಗ ನೀಡಿ ವಲಸೆ ಹೋಗುವುದನ್ನು ತಪ್ಪಿಸಲಾಗಿದ್ದು, ಅಂಗನವಾಡಿ ಶಾಲಾಭಿವೃದ್ಧಿ ಕಾಮಗಾರಿಗಳ ಯಶಸ್ವಿ ಅನುಷ್ಠಾನ ಮಾಡಿದೆ. ಎರಡು ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ನಲವತ್ತೆರಡು ಲಕ್ಷ ಮಾನವ ದಿನಗಳ ಸೃಜನೆ ಗುರಿ ಹೊಂದಲಾಗಿತ್ತು. ಈ ಪೈಕಿ ಅರವತ್ಮೂರು ಲಕ್ಷ ಮಾನವ ದಿನಗಳನ್ನು ಸೃಜಿಸಿ ಶೇಕಡಾ ನೂರೈವತ್ತರಷ್ಟು ಹೆಚ್ಚು ಗುರಿ ಸಾಧಿಸಲಾಗಿದೆ. ಈ ಹಿನ್ನೆಲೆಯಲ್ಲಿ ರಾಜ್ಯ ಸರ್ಕಾರ ಮನ್ರೇಗಾ ಯೋಜನೆಯ ಯಶಸ್ವಿ ಅನುಷ್ಠಾನಕ್ಕಾಗಿ ಪ್ರಶಸ್ತಿ ನೀಡಿದೆ. ಪಾವಗಡ ತಾಲೂಕಿನ ಸಿಕೆಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಮನ್ರೇಗಾ ಯೋಜನೆಯಡಿ ಫಲಾನುಭವಿಗಳು ಕೆಲಸ ಕಾರ್ಯಗಳಲ್ಲಿ ನಿರತರಾಗಿದ್ದು ತಮ್ಮ ಅನುಭವ ಹಂಚಿಕೊಂಡಿದ್ದಾರೆ.
ನಿಧಾನಕ್ಕೆ ಬರ್ರಿ, ಪರವಾಗಿಲ್ಲ.
ದೂರದರ್ಶನದೊಂದಿಗೆ ಫಲಾನುಭವಿ ಯಲ್ಲಮ್ಮ ಕಳೆದ ಮೂರು ವರ್ಷಗಳಿಂದ ಉದ್ಯೋಗ ಚೀಟಿ ಪಡೆದಿದ್ದು ಮನ್ರೇಗಾ ಯೋಜನೆಯಡಿ ಕೆಲಸ ದೊರೆಯುತ್ತಿರುವುದರಿಂದ ಕುಟುಂಬ ನಿರ್ವಹಣೆಗೂ ಸಹಕಾರಿಯಾಗಿದೆ. ಹೀಗಾಗಿ ಪ್ರಧಾನಿ narendra modi ನೇತೃತ್ವದ ಕೇಂದ್ರ ಸರ್ಕಾರವನ್ನು ಅಭಿನಂದಿಸುವುದಾಗಿ ತಿಳಿಸಿದರು.
ನಮಗೆ ಎಷ್ಟು ಉಲ್ಲಾಸವಾಗಿದೆ ಅಂದ್ರೆ ಈ ಕೆಲಸ ಏನೋ ನಮಗ್ ಸ್ವತಂತ್ರ. ಇವಾಗ ನಾವು ಕಷ್ಟಪಟ್ಟು ಮಾಡಿದಕ್ಕೂ ನಾವು ಹತ್ತು ರೂಪಾಯಿ ತಿಂತೀವಿ, ನಮ್ಮ ಮಕ್ಳ ಮರಿಗೆ ಒಳ್ಳೇದಾಗುತ್ತೆ ಅನ್ನೋ ನಂಬಿಕೆ ಮೇಲೆ ನಾವು ಈ ಕೆಲಸ ಮಾಡ್ತಿದೀವಿ ಸರ್.
ಕಾಯಕ ಬಂಧು ಪ್ರಶಸ್ತಿ ವಿಜೇತರಾದ ಗಂಗಮ್ಮ ತಮಟೆ ಹಾಗೂ ಗ್ರಾಮೀಣ ಕೂಲಿ ಕಾರ್ಮಿಕರ ಸಂಘದ ವತಿಯಿಂದ ಮನ್ರೇಗಾ ಯೋಜನೆಯಡಿ ಕೆಲಸ ದೊರೆಯುತ್ತಿದ್ದು ಗಂಡು ಹೆಣ್ಣಿಗೆ ಸಮಾನ ವೇತನ ಸಿಗುತ್ತಿದೆ. ಇದರಿಂದ ಜೀವನ ನಿರ್ವಹಣೆಗೆ ನೆರವಾಗಿದೆ ಎಂದರು.
ಎಲ್ಲರಿಗೂ ಹೇಳ್ದೆ, ಇವಾಗ ಬೆಳಿಗ್ಗೆ ನೀನ್ ಎದ್ದು ಏನಾರು ಬೇರೆ ಕೆಲ್ಸಕ್ಕೆ ಹೋದ್ರೆ ಬರೀ ನೂರೈವತ್ತು ರೂಪಾಯಿ ನೂರು ರೂಪಾಯಿ ಸಿಗುತ್ತೆ. ಇವಾಗ ಇದು ಮುನ್ನೂರೈವತ್ತು ಬರುತ್ತೆ. ಒಂದೆರಡು ಅವರಲ್ಲಿ ಕೆಲಸ ಮುಗಿಸ್ಬಿಟ್ಟು ಬಂದು ನೀವು ಸಪ್ರೇಟಾಗಿ ಹೋಗ್ಬೋದು ಅಂತ ಸ್ವಲ್ಪ ಮಾಹಿತಿ ಕೊಟ್ವಿ ಸರ್. ಭಾಳ ಜನಕ್ಕೆ ಇನ್ನೂರ ಇನ್ನೂರೈವತ್ತು ಜನ ಮಾಡ್ತಾ ಇದ್ದಾರೆ ಸರ್ ಕೆಲಸ ಇವಾಗ.
ಇನ್ನೋರ್ವ ಫಲಾನುಭವಿ ಹನುಮಂತರಾಯಪ್ಪ ಕೆರೆ ಹೂಳೆತ್ತುವ ಕೆಲಸದಲ್ಲಿ ತೊಡಗಿಸಿಕೊಂಡಿದ್ದು ನೂರು ದಿನಗಳ ಕೂಲಿ ದೊರೆತಿದೆ. ಇನ್ನೂ ಐವತ್ತು ದಿನಗಳ ಕೆಲಸ ನೀಡಿದರೆ ಮಾಡಲು ತಾವು ಸಿದ್ಧರಿರುವುದಾಗಿ ಹೇಳಿದರು.
ನಮ್ಮ ಸ್ವಂತ ಕೆಲಸನೂ ಮಾಡ್ಕೊತಾ ಇದ್ದೀವಿ. ಇದು ಅದು ಕೂಡ ಕಲಾಗಿ ನಮ್ಮ ಮಕ್ಕಳಿಗೂ ವಿದ್ಯಾಭ್ಯಾಸಕ್ಕೂ ಎಲ್ಲಕ್ಕೂ ಅನುಕೂಲ ಆಗುತ್ತೆ. ಬಾ ಅದಾದಮೇಲೆ ಮುಂದೆ ಇನ್ನೂ ಒಂದು ಐವತ್ತು ದಿನ ಹೆಚ್ಚಾಗಿ ಕೊಟ್ಟರೆ ನಮಗೆ ಭಾಳ ಅನುಕೂಲ ಆಗುತ್ತೆ ಅಂತ ನಿಮ್ಮನ್ನು ಕೇಳ್ಕೊತಾ ಇದ್ದೀವಿ ನಾವು. ನಾವು ಕೆಲಸ ಮಾ ಪೂರೈಸ್ಕೊಂಡು ಹೋಗಿ ನಮ್ಮ ಕೃಷಿ ಚಟುವಟಿಕೆ ಕೆಲಸಗಳನ್ನ ಕ್ಲೀನಾಗಿ ನಾವು ಮಾಡ್ಕೊತಾ ಇದ್ವಿ. ಅದರಿಂದ ಈ ಆ ದುಡ್ಡು ಈ ದುಡ್ಡು ಎಲ್ಲ ಜೊತೆಯಾಗಿ ನಮಗೆ ಭಾಳ ಅನುಕೂಲ ಆಗುತ್ತೆ ಇವಾಗ.
ನಮ್ಮಲ್ಲಿ ಹದಿನೆಂಟನೇ
ಸಿಕೆಪುರ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ರಂಗಸ್ವಾಮಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಒಂದೂವರೆ ಸಾವಿರ ಮಂದಿ ಉದ್ಯೋಗ ಚೀಟಿದಾರರಿದ್ದಾರೆ. ಜನರಿಂದಲೂ ಕೂಡ ಉತ್ತಮ ಸ್ಪಂದನೆ ಸಿಗುತ್ತಿದೆ ಎಂದರು.
ಗಂಡಿಗೆ ಒಂದು ಅಮೌಂಟ್ ಇರುತ್ತೆ, ಹೆಣ್ಣಿಗೆ ಒಂದು ಅಮೌಂಟ್ ಇರುತ್ತೆ. ನಮ್ಮಲ್ಲಿ ಎನ್ ಆರ್ ಐ ಜಿಯಲ್ಲಿ ಗಂಡಿಗೂ ಹೆಣ್ಣಿಗೂ ಸಮಾನ ಕೂಲಿ ಇರುತ್ತೆ, ಒಂದೇ ಇದು ಕೊಡ್ತೀವಿ. ಮತ್ತೆ ಅರವತ್ತು ವರ್ಷ ಮೇಲ್ಪಟ್ಟಿರೋರು ಕೆಲಸ ಮಾಡಕ್ ಬಂದಾಗ ಅವ್ರಿಗೆ ನಾವು ಅರ್ಧದಷ್ಟು ಮಾತ್ರ ಕೆಲಸ ಮಾಡೋಕ್ಕೆ ಅವ್ರಿಗೆ ಹೇಳ್ತೀವಿ, ಅಷ್ಟು ಕೆಲಸ ಮಾತ್ರ ಮಾಡ್ತಾರೆ.
ಪಾವಗಡ ತಾಲೂಕಿನ ಮನ್ರೇಗಾ ಯೋಜನೆಯ ಸಹಾಯಕ ನಿರ್ದೇಶಕ ಮಾರುತಿ ಪ್ರಸಾದ್, ಈ ತಾಲೂಕಿನಲ್ಲಿ ಮನ್ರೇಗಾ ತಂಡ ನಿರಂತರವಾಗಿ ತೊಡಗಿಸಿಕೊಂಡ ಪರಿಣಾಮ ವಿವಿಧ ಕಾಮಗಾರಿಗಳನ್ನು ಯಶಸ್ವಿಯಾಗಿ ಅನುಷ್ಠಾನ ಮಾಡಲಾಗುತ್ತಿದೆ ಎಂದರು.
ಸರ್ಕಾರ ಏನು ಯೋಜನೆ ರೂಪಿಸಿದೆ ಅದು ಸಂಪೂರ್ಣ ಯಶಸ್ವಿಯಾಗಿದೆ ಈ ಈ ಭಾಗದಲ್ಲಿ ಅಂತ ಹೇಳ್ಬಿಟ್ಟು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ ಸರ್ ನಾನು.
ಯಾವ ಥರ ಕೆಲಸಗಳು ನಡೀತಾ ಇದ್ದಾವೆ?
ಸರ್, ನಮ್ಮಲ್ಲಿ ಏನು ಮಣ್ಣಿನ ಕೆಲಸ, ಕೆರೆ ಹೂಳೆತ್ತುವಂಥ ಕೆಲಸಗಳನ್ನ, ಏನು ಇದು ಅಕುಶಲ ಕಾರ್ಮಿಕ ಕೆಲಸಗಳಾಗಿರೋದ್ರಿಂದ ಜಾಸ್ತಿ ನಾವು ಮಣ್ಣಿನ ಕೆಲಸಗಳನ್ನೇ ಅವರಿಗೆ ಕೊಡ್ತಾ ಇದೀವಿ ಸರ್ ಅವರಿಗೆ.
ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಕೆಒ ಜಾನಕಿರಾಮ್, ತಾಲೂಕಿನ ಎಲ್ಲಾ ಪಂಚಾಯಿತಿಗಳಲ್ಲಿ ಸ್ವಯಂ ಸೇವಾ ಸಂಸ್ಥೆಗಳು, ಸರ್ಕಾರೇತರ ಸಂಸ್ಥೆಗಳ ಸಹಕಾರದಲ್ಲಿ ಜನಜಾಗೃತಿ ನಡೆಯುತ್ತಿದೆ. ಜೊತೆಗೆ ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳ ಮಾರ್ಗದರ್ಶನದಲ್ಲಿ ಶಾಲಾ ಕಟ್ಟಡ, ಮೈದಾನ, ಅಂಗನವಾಡಿ ಕಾಮಗಾರಿ ಸೇರಿದಂತೆ ವಿವಿಧ ಕಾಮಗಾರಿಗಳನ್ನು ಯಶಸ್ವಿಯಾಗಿ ಅನುಷ್ಠಾನ ಮಾಡಲಾಗುತ್ತಿದೆ ಎಂದು ತಿಳಿಸಿದರು.
ಕೂಲಿಕಾರರು ಪ್ರತಿದಿನ ನಮಗೆ ಕೆಲಸ ನಿರ್ವಹಿಸ್ತಾ ಹಳ್ಳಿಗಳಲ್ಲಿ ಕೆಲಸ ನಿರ್ವಹಿಸ್ತಿದ್ದಾರೆ. ಅದರಿಂದ ನಮಗೂ ಮಾನವ ದಿನಗಳು ಜಾಸ್ತಿ ಸೃಜನೆ ಆಗ್ತದೆ. ಮಾನವ ದಿನಗಳ ಸೃಜನೆ ಆದಂಗೆಲ್ಲ ನಮಗೆ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಕಾರ್ಯಗಳು ಸಹ ನಮಗೆ ಇನ್ಕ್ರೀಸ್ ಆಗಿ ಅವ ಕೆಲಸಗಳು ಮುಗ್ತಿದೆ. ಇದರಿಂದ ತುಂಬ ಉಪಯುಕ್ತದಾಗಿದೆ.
ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಜಿ ಪ್ರಭು, ಗ್ರಾಮ ಪಂಚಾಯಿತಿ ಅಭಿವೃದ್ಧಿಯಲ್ಲಿ ಶಿಕ್ಷಣ, ಅಂಗನವಾಡಿ, ಆರೋಗ್ಯ ಪ್ರಮುಖ ಪಾತ್ರ ವಹಿಸುತ್ತಿವೆ. ಈ ಹಿನ್ನೆಲೆಯಲ್ಲಿ ಮನ್ರೇಗಾ ಯೋಜನೆಯಡಿ ಸುಮಾರು ನೂರೈವತ್ತು ರೂಪಾಯಿ ಕೋಟಿ ರೂಪಾಯಿ ವೆಚ್ಚದಲ್ಲಿ ಶಾಲಾಭಿವೃದ್ಧಿ ಮಾಡಲಾಗುತ್ತಿದೆ. ಜೊತೆಗೆ ರೈತರು, ಕೂಲಿ ಕಾರ್ಮಿಕರಿಗೆ ಉದ್ಯೋಗ ನೀಡಿ ಜಿಲ್ಲೆಯಲ್ಲಿ ಈ ಯೋಜನೆಯನ್ನು ಯಶಸ್ವಿಯಾಗಿ ಅನುಷ್ಠಾನ ಮಾಡಲಾಗಿದೆ ಎಂದರು.
ಅತಿ ಹೆಚ್ಚು ಮಾನವ ದಿನಗಳನ್ನ ಗುರಿ ಕೊಟ್ಟದ್ದಕ್ಕಿಂತ ನೂರೈವತ್ತರಷ್ಟು ಸಾಧನೆಯನ್ನ ಮಾಡಿದ ಜಿಲ್ಲೆ ಮೊದಲನೇ ಜಿಲ್ಲೆ, ಅತಿ ಹೆಚ್ಚು ಸಾಧನೆ ಮಾಡಿದ ಜಿಲ್ಲೆ ಅನ್ನೋ ಒಂದು ಕೀರ್ತಿನೂ ಕೂಡ ನಮ್ಮ ಜಿಲ್ಲೆಗೆ ಸಿಕ್ಕಿದೆ.